ಇವಾಗ ಇಲ್ಲಿ ಫೈವ್ ಅವರ್ಸ್ ಒಳಗಡೆ ವೇಟ್ ಮಾಡ್ಬೇಕು ಅಂತಂದ್ರು. ಬಟ್ ಇವಾಗ ಯಾರು ದರ್ಶನ ತಗೊಳಲ್ಲ ಅಂತ ಎಲ್ರು ರಿಟರ್ನ್ ಹೋಗ್ತಾರೆ. ಇವಾಗ ದರ್ಶನ ತಗೊಳಕ್ ಇಷ್ಟು ಜನ ಬಂದಿರೋದು, ಯಾರು ಇಲ್ಲಿ ಒಳಗಡೆ ದರ್ಶನ ತಗೊಳಲ್ಲ. ಯಾಕಂದ್ರೆ ಇಷ್ಟೊಂದು ವೇಟ್ ಮಾಡಿದ್ರೆ ಮತ್ತೆ ಯಾರ್ ಯಾರು ಕೂಡ ಇಲ್ಲಿ ಒಳಗಡೆ ಕೂತ್ಕೋತಾರೆ ಹೇಳಿ ನೀವು? ಐದ್ ಅವರ್ಸ್ ಆಯ್ತು, ಯಾರು ಕೂತ್ಕೋತಾರೆ ಒಳಗಡೆ? ಅದ್ರ ಸಲುವಾಗಿ ಎಲ್ರು ಎಕ್ಸಿಟ್ ಆಗಿ ಹೋಗ್ತಾವ್ರೆ, ಹೊರಗಡೆ ಬಿಡಿ ಅಂತ ಹೋಗ್ತಾವ್ರೆ. ಇವಾಗ ಎಲ್ರು ಹೊರಗಡೆ ಎದ್ದು ಹೋಗ್ತಾವ್ರೆ. ಇವಾಗ ಇಲ್ಲೇ ವೇಟ್ ಮಾಡ್ಬೇಕಂದ್ರೆ ಇಲ್ಲಿ ಇಷ್ಟು ಜನ ಎಲ್ಲ ಕೂತ್ಕೊಂಡು ಇವಾಗ ಒಂದನೇ ಸ್ಥಾನದಿಂದ ಏಳನೇ ಸ್ಥಾನ ಏಳನೇ ಸ್ಥಾನದಲ್ಲಿ ಬರಕ್ಕೆ ನಮ್ಗೆ ಒಂದೂವರೆ ತಾಸು ಆಯ್ತು. ಇಲ್ಲಿ ಜೈಲಲ್ಲಿ ಕಟ್ಟಾಕಿದಂಗೆ ಇವಾಗ ನಾವು. ಸೊ ಇವಾಗ ಫೈನಲಿ ಬಾಹುಬಲಿ ಸ್ಟ್ಯಾಚು ಹತ್ರ ಮೇಲ್ಗಡೆ ಬಂದಿದ್ವಿ ಇವಾಗ. ಸೊ ಇದೆ ನೋಡಿ Bahubali statue. So hi hello, welcome back to my new blog. New blog ಏನಪ್ಪಾ ಅಂದ್ರೆ ಇವತ್ತು ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ಟೆಂಪಲ್ ಗೆ ಹೋಗ್ತಾ ಇದೀನಿ. ಬನ್ನಿ, ನೀವು ಬನ್ನಿ, ನಾನು ಹೋಗ್ತೀನಿ. ನಮ್ ಜೊತೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಬನ್ನಿ, ಒಳಗಡೆ ದರ್ಶನ ಪಡ್ಕೊಂಡು ನಿಮ್ಮನ್ನು ತೋರಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡ್ ಬರ್ತೀನಿ. ಬನ್ನಿ ಹೋಗೋಣ ಬನ್ನಿ. ಸೊ ಇವತ್ತು ನಾನಂತೂ ಫುಲ್ ಪಂಚೆ ಹಾಕೊಂಡು ಹೋಗಿ, ಶರ್ಟ್ ಹಾಕೊಂಡು ಹೋಗಿ, ಬಗ್ಗ ಶಾಲ್ ಹಾಕೊಂಡು ಹೋಗ್ತಿದ್ದೆ. ಫಸ್ಟ್ ಟೈಮ್ ನಮ್ ಪಂಚೆ ಹಾಕೊಂಡಿರೋದು ಇವತ್ತೇ ಫಸ್ಟ್ ಟೈಮ್. ಸೊ ನಾನು ಯಾವ್ದೇ ದೇವಸ್ಥಾನಕ್ಕೆ ಹೋದ್ರು ಪಂಚೆ ಕೂಡ ಹಾಕೊಂಡು ಹೋಗಿಲ್ಲ. ನಾನು ಯಾವತ್ತೂ ನಾನು ಹಾಕೊಳ್ಳೋಕೆ ಬರಲ್ಲ, ಆದ್ರೂ ಇವತ್ತು ಹಾಕೊಂಡ್ ಹೋಗ್ತಾ ಇದೀನಿ. ಸೊ ಇವತ್ತು ಪಂಚೆ ಹಾಕೊಂಡು ರೈತನ ಮಗ ಆಗಿ ಹೋಗ್ತಾ ಇದೀನಿ. ನೀವು ಬನ್ನಿ, ನಾನು ಹೋಗ್ತೀನಿ, ಬನ್ನಿ. ಸೊ ಇವಾಗ ಎದುರುಗಡೆನೂ ಹೋಗ್ತಾ ಇದ್ದೆ, ಅಲ್ಲಿ ಅಲ್ಲಿ ಗಂಟೆ ಕಾಣಿಸ್ತೈತಲ್ಲ. ಸೊ ಇವಾಗ ಎದುರುಗಡೆ ಬರ್ತಾ ಇದ್ದೆ, ಒಂದ್ ಗಂಟೆ ಸಿಗುತ್ತೆ. ಬಟ್ ಗಂಟೆಯಲ್ಲಿ ಒಳಗಡೆ ಪ್ರವೇಶ ಇಲ್ಲ, ಯಾರಿಗೂ ಹೋಗಕ್ಕೆ. ಅಲ್ಲಿ ನೋಡಿ ಆಲ್ರೆಡಿ ಲಾಕ್ ಹಾಕೋರೆ. ಸೊ ಇಲ್ಲಿ ಇಲ್ಲೊಂದ್ ದೇವಸ್ಥಾನ ಐತೆ, ಇಲ್ಲಿ ಅಣ್ಣಪ್ಪ ಸ್ವಾಮಿ ಬೆಟ್ಟ. ಅಂದ್ರೆ ಬೆಟ್ಟಕ್ಕೆ ಹೋಗ್ತಾರೇನೋ ಏನೋ ಗೊತ್ತಿಲ್ಲ. ಸೊ ಇವಾಗ ನಾವು ಹೋಗ್ತಾ ಇರೋದು ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ನಾನು ಇವಾಗ ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಓ ಶ್ರೀ ಅಣ್ಣಪ್ಪ ಸ್ವಾಮಿ ಬೆಟ್ಟ. ಸೊ ಇದು ಬೆಟ್ಟಕ್ಕೆ ಹೋಗೋ ದಾರಿ ಇಲ್ಲಿಂದ ಇದನ್ನು ಕ್ಲೋಸ್ ಕ್ಲೋಸ್ ಐತೆ ಇನ್ನು ಸದ್ಯಕ್ಕೆ. ಇದು ಅಣ್ಣಪ್ಪ ಸ್ವಾಮಿ ಬೆಟ್ಟ. ಸೊ ಬನ್ನಿ ಇವಾಗ ಹೋಗೋಣ ಹೀಗೆ. ಸೊ ಇವಾಗ ಈ ಕಡೆ ಹೋಗಿದ್ರೆ ದೇವಸ್ಥಾನ ಬರುತ್ತೆ, ಈ ಕಡೆ ಹೋಗಿದ್ರೆ ಮುಡಿ ಎಲ್ಲ ಕೊಡ್ತಾವ್ರಲ್ಲ, ಅದು ಈ ಬೋರ್ಡ್ ಐತಲ್ಲ, ಇಲ್ಲಿಂದ ಮುಂದೆ ಹೋಗಿದ್ರೆ ಗೊತ್ತಾಗುತ್ತೆ, ಅಲ್ಲೇ ಬೋರ್ಡ್ ಹಾಕೋರೆ. ಬಟ್ ಈ ಕಡೆ ಹೋಗಿದ್ರೆ ಇವಾಗ ದೇವಸ್ಥಾನ ಬರುತ್ತೆ, ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಇವಾಗ ಇಲ್ಲಿ ಬರ್ತಾ ಇದ್ದಂಗೆ ಸ್ಟ್ಯಾಚು, ಇಲ್ಲೊಂದು ಅಮ್ಮನ್ ನಮಸ್ಕಾರ ಮಾಡ್ಬಿಟ್ಟು ಹೋಗ್ಬೇಕು ಇವಾಗ. ಸೊ ಹೋಗೋಣ ಬನ್ನಿ. ಸೊ ಇಲ್ಲಿಂದ ಸ್ಟ್ರೇಟ್ ಹೋಗಿದ್ರೆ ಅಲ್ಲೇ ದೇವಸ್ಥಾನ ಅಲ್ಲೇ ಸಿಗುತ್ತೆ ಎದುರುಗಡೆ. ಬಟ್ ಲೈನ್ ಹಚ್ಚೋಗ್ಬೇಕು, ಬನ್ನಿ ಹೋಗೋಣ. ಸೊ ಈ ಕಡೆಯಿಂದ ಬರ್ತಾ ಇದ್ರೇನೆ ಇಲ್ಲಿ ಶೂ ಮತ್ತೆ ಬ್ಯಾಗ್ಗಳು ಇಲ್ಲೇ ಒಳಗಡೆ ಇಕ್ಬೋದು. ಇಲ್ಲಿ ತೋರಿಸ್ತೀನಿ ಬನ್ನಿ, ಕೌಂಟರ್ ಇಲ್ಲೇ ಇರುತ್ತೆ. ಕೌಂಟರ್ ಹತ್ರ ಹೋಗ್ಬಿಟ್ಟು ತೋರಿಸ್ತೀನಿ ಬನ್ನಿ. ಶೂ ಮತ್ತೆ ಬ್ಯಾಗು ಇಲ್ಲೇ ಇಕ್ಕೋಬೇಕು, ಅಲವಿಲ್ಲ ಬ್ಯಾಗು ಅದು ಏನು ಅಲವಿಲ್ಲ ಒಳಗಡೆ. ಸೊ ಇಲ್ಲಿ ಪಾದರಕ್ಷೆಗೆ ಇಡುವ ಸ್ಥಳ, ಇಲ್ಲಿ ಆ ಕಡೆ ಇರೋದು ಪಾದರಕ್ಷೆ ಇಡುವ ಸ್ಥಳ, ಇವೆರಡು.
ಇವೆರಡು ಪಾದರಕ್ಷೆ ಇಡುವ ಸ್ಥಳ. ಈ ಕಡೆ ಬಂದ್ಬಿಟ್ಟು ಲಗೇಜ್ ಲಗೇಜ್ ರೂಮ್ ಇದು. ಫ್ರೀ ಸರ್ವಿಸು ಲಗೇಜ್ ರೂಮ್ ಇಲ್ಲಿ ಇರೋದು. ಇಲ್ಲೆಲ್ಲ ಉಚಿತ ಸೇವೆ ಲಗೇಜ್ ರೂಮು ಮತ್ತೆ ಪಾದರಕ್ಷೆ ಇಡೋಕೆ ಇಲ್ಲೇ ಇರೋದು. ಇದು ಎರಡು ಪ್ಲೇಸ್ ಇಲ್ಲೇ ಇರೋದು. ಸೊ ಯಾರು ಅಲ್ಲಿ ಬಿಸಾಕ್ ಬಂದು ಇಕ್ಬೇಡಿ. ಸೊ ಎಲ್ಲ ಬ್ಯಾಗ್ ಎಲ್ಲ ಸೇಫ್ಟಿ ಆಗಿರುತ್ತೆ ಅಲ್ಲಿ ಇಕ್ಕಿದ್ರೆ ಅಂತ ಹೇಳ್ತಾ ಇದೀನಿ. ಹಾಗೆ ಚಪ್ಪಲಿ ಕೂಡ ಇಲ್ಲಿ ಇಕ್ಕಿದ್ರೆ ಸೇಫ್ಟಿ ಆಗಿರುತ್ತೆ. ನೀವು ತಂದ್ಬಿಟ್ಟು ಎಲ್ಲೆಲ್ಲೋ ದೇವಸ್ಥಾನ ಎದುರುಗಡೆ ಅಲ್ಲಿ ಇಲ್ಲಿ ಆ ಕಡೆ ಈ ಕಡೆ ಇಕ್ಬೇಕಿಂತ ಮುಂಚೆ ಇಲ್ಲಿ ತಂದು ಇಕ್ಕಿದ್ರೆ ಫುಲ್ ಸೇಫ್ಟಿ ಆಗಿರುತ್ತೆ. ಓಕೆ, ಬನ್ನಿ ಮತ್ತೆ ತೋರಿಸ್ತೀನಿ. ಸೊ ಇನ್ನೂರು ರೂಪಾಯಿ ಟಿಕೆಟು ಇಲ್ಲಿಂದ ಸಂವಿಧಾನ ಸೇವೆ ಸಾಲು ಇನ್ನೂರು ರೂಪಾಯಿ ಟಿಕೆಟ್ ಇಲ್ಲಿಂದ. ಇಲ್ಲಿಂದ ಒಳಗಡೆ ಹೋಗ್ಬೇಕು. ಲಗೇಜು ಬ್ಯಾಗು ಎಲ್ಲ ಈ ಕಡೆ ಇಕ್ಬೇಕು. ಚಪ್ಪಲ್ ಆಗ್ಲಿ ಲಗೇಜ್ ಆಗ್ಲಿ ಎಲ್ಲ ಆಗ್ಲಿ ಇಲ್ಲಿ ಒಳಗಡೆ. ಇಲ್ಲಿಂದ ಇವಾಗ ನಾವು ಅಲ್ಲಿ ಚಪ್ಪಲು ಲಗೇಜ್ ಎಲ್ಲ ಇಕ್ಬಿಟ್ಟು ಇವಾಗ ಮತ್ತೆ ದೇವ್ರ ದರ್ಶನಕ್ಕೆ ಈ ಕಡೆ ಸಾಲ್ ಮಾಡಿ ಹೋಗ್ಬೇಕು ಇವಾಗ. ಅದ್ರ ಸಲುವಾಗಿ ಒಟ್ಟಿಗೆ ಬನ್ನಿ, ಇಲ್ಲಿಂದ ಒಳಗಡೆ ಹೋಗ್ಬೇಕು. ಇವಾಗ ಅಲ್ಲಿಂದ ಒಳಗಡೆಯಿಂದ ಬಂದ್ಬಿಟ್ಟು ಇವಾಗ ಈ ತರ ನಡ್ಕೊಂಡು ಹೋಗಕ್ಕೆ ಇದು ಲೈನ್ ಇರುತ್ತೆ ಫುಲ್ಲು. ಹನ್ನೆರಡು ಗಂಟೆ ಮೇಲೆ ದರ್ಶನ ಅಂತೆ ಇವಾಗ, ಹನ್ನೆರಡು ಗಂಟೆ ಮೇಲೆ ದರ್ಶನ ಅಂತೆ. ಸೊ ನೋಡ್ಬೇಕು ಎಷ್ಟು ಗಂಟೆ ದರ್ಶನ ಆಗುತ್ತೆ. ಇವಾಗ ಟೈಮ್ ಎಷ್ಟಾಗಿದೆ ಅಂದ್ರೆ ಎಂಟೂವರೆಗೆ ನಾವು ಒಳಗಡೆ ಎಂಟ್ರಿ ಆಗಿದ್ವಿ. ಬಟ್ ದರ್ಶನ ಎಷ್ಟು ಗಂಟೆ ಆಗುತ್ತೆ ನೋಡೋಣ ಬನ್ನಿ. ಫುಲ್ಲು ಇಲ್ಲಿಂದಾನೇ ಲೈನು. ಇವಾಗ ಇಲ್ಲಿ ಎಷ್ಟು ಸಾಲುಗಳು ಕಾಣ್ತೀವಲ್ಲ, ಇವೆಲ್ಲ ಸಾಲುಗಳು ನಾವು ದಾಟಿ ಹೋಗ್ಬೇಕು. ಇವಾಗ ಇನ್ನು ನಾವ್ ಇನ್ನು ಇಲ್ಲಿ ಇರೋದು. ಸೊ ಫೈನಲಿ ಆ ಕಡೆ ಎಲ್ಲ ಹೋಗ್ಬೇಕು ನಾವ್ ಇವಾಗ, ಅವೆಲ್ಲ ಸಾಲುಗಳು ದಾಟ್ಬೇಕು. ಒಳಗಡೆ ಬರ್ದೆ ಇಲ್ಲೇ ಇಲ್ಲಿ ಒಳಗಡೆನೆ ಅಂಗಡಿ ಬೇರೆ ಇರುತ್ತೆ ಇಲ್ಲೇ ಒಳಗಡೆನೆ. ಯಾಕೆಂದ್ರೆ ಒಳಗಡೆ ಸೊ ಸಾಲಲ್ಲಿ ನಿಂತ್ಕೊಂಡಾಗ ಹೊಟ್ಟೆ ಹಸಿವಾಗುತ್ತೆ. ಇಲ್ಲೇ ಅಂಗಡಿನೂ ಕೂಡ ಇಕ್ಕವ್ರೆ ಒಳಗಡೆ. ಯಾಕಂದ್ರೆ ಒಳಗಡೆ ಹೋಗಕ್ಕೆ ತುಂಬಾ ಟೈಮ್ ಬೇಕು. ಏನೇ ಶಾಪ್ ಇಕ್ಕವ್ರೆ, ಬಿಸ್ಕೆಟು ಜ್ಯೂಸು ಮತ್ತೆ ಎಲ್ಲ ಇಕ್ಕವ್ರೆ. ತಿಂತಾ ಇದೀವಿ ನಾವು. ಯಾಕೆಂದ್ರೆ ಒಳಗಡೆ ಹೋಗಕ್ಕೆ ತುಂಬಾ ಟೈಮ್ ಬೇಕು. ಫೋರ್ ಇಲ್ಲ ಫೈವ್ ಅವರ್ಸ್ ಬೇಕು. ಇಲ್ಲ ಸಾಲಲ್ಲಿ ನಿಂತ್ಕೊಂಡು ಹೋಗ್ಬೇಕಂದ್ರೆ ನೋಡಿದ್ರಲ್ಲ ಎಷ್ಟೊಂದ್ ಸಾಲ ಐತೆ ಅಂತ ಮೊದ್ಲೇ ತೋರಿಸಿದೀನಿ. ಅದ್ರ ಅದ್ರ ಸಲ ಹೊಟ್ಟೆ ಹಸಿವಾಗುತ್ತೆ. ಆದ್ರೆ ಎಲ್ಲ ತಗೊಂಡ್ಬಿಟ್ಟು ಅಲ್ಲಿ ಕಸ ಆಗ್ಲಿ ಪ್ಲಾಸ್ಟಿಕ್ ಏನು ಬಿಸಾಕ್ಬೇಡಿ ತಳಗಡೆ. ಮುಂದೆ ಡಸ್ಟ್ಬಿನ್ ಇಕ್ಕೋರೆ, ಅಲ್ಲಲ್ಲೇ ಹೋಗ್ಬಿಟ್ಟು ಹಾಕಿ. ಈ ತರ ಎಲ್ಲ ಬಿಸಾಕ್ಬೇಡಿ ಪ್ಲಾಸ್ಟಿಕ್ ವಸ್ತುಗಳು. ಏನೇನೆಲ್ಲ ತಗೊಂಡಿರ್ತಾರ ಅದೆಲ್ಲ ಡಸ್ಟ್ಬಿನ್ ಅಲ್ಲಿ ಅಲ್ಲಲ್ಲೇ ಡಸ್ಟ್ಬಿನ್ ಇರುತ್ತೆ. ಈಗ ಡಸ್ಟ್ಬಿನ್ ಅಲ್ಲಿ ಹಾಕಿ, ಅಲ್ಲಿ ಬಿಸಾಕ್ಬೇಡಿ. ಬಿಸ್ಕೆಟ್ ತಗೊಂಡು ಗಾಂಧಿ ತಾತ ಹಾಗೆ ಒಂದ್ ಮಾಜಾ ಬಟರ್ ಕುಡಿದ್ಬಿಟ್ರು ಒಬ್ರೇ. ನಮ್ಗಂತೂ ಕೊಟ್ಟಿಲ್ಲ ಇವರು. ನೋಡೋಣ. ತಿಂಡಿ ಇಕ್ಕೋರೆ, ಸ್ಪೂನ್ ಅದು ನಾವೇ ತಗೋಬೇಕು ಇಲ್ಲಿ.
ಹೋಗಿ ಎಂತ ವಿಚಾರ ಮಾಡ್ತಿರೋದು, ಮುಂದೆ ವಿಚಾರ ಮಾಡ್ಕೊಳ್ಳಿ.
ಪ್ರಸಾದ ಪ್ರಸಾದವನ್ನು ಕೊಡ್ತಾರೆ ಇಲ್ಲೇ ಸಾಲಲ್ಲಿ ನಿಂತ್ಕೊಂಡಾಗ. ಯಾಕೆಂದ್ರೆ ಒಳಗಡೆ ಹೋಗಿ ತುಂಬಾ ಲೇಟ್ ಆಗುತ್ತೆ. ಯಾಕೆ ಅನ್ನದಾಸೋಹ ಮಾಡಕ್ಕೆ ನಮ್ಗೆ ತುಂಬಾ ಲೇಟ್ ಆಗುತ್ತೆ. ಅದ್ರ ಸಲ ಪ್ರಸಾದ ಕೂಡ ಇಲ್ಲೇ ಕೊಟ್ಟಿರ್ತಾರೆ. ಯಾಕೆಂದ್ರೆ ಎರಡ್ ಎರಡ್ ಅವರ್ ಡೋರ್ ಕ್ಲೋಸ್ ಆಗಿರುತ್ತೆ ದೇವಸ್ಥಾನದು, ಓಪನ್ ಮಾಡಲ್ಲ. ಅದ್ರ ಸಲ ಪ್ರಸಾದ ಕೊಟ್ಬಿಟ್ಟು ಇಲ್ಲೇ ಎಲ್ರು ರೆಸ್ಟ್ ಮಾಡ್ತಾ ಇರ್ತಾರೆ. ಇವಾಗ ಒಂದನೇ ಸ್ಥಾನದಿಂದ ಏಳನೇ ಸ್ಥಾನ ಏಳನೇ ಸಾಲಲ್ಲಿ ಬರಕ್ಕೆ ನಮ್ಗೆ ಒಂದೂವರೆ ತಾಸು ಆಯ್ತು. ಯಾಕೆಂದ್ರೆ ಫುಲ್ಲು ಪಬ್ಲಿಕ್ಕು, ಫುಲ್ಲು ಜನ ಅವ್ರೆ. ಇನ್ನೂ ಒಂದೂವರೆ ತಾಸು ಆಯ್ತು, ಇನ್ನು ಮುಂದೆ ಹೋಗಿಲ್ಲ. ಇನ್ನು ಇನ್ನು ತುಂಬಾ ಅಂದ್ರೆ ತುಂಬಾನೇ ಸಾಲುಗಳಿವೆ. ಇನ್ನು ಇಲ್ಲಿಲ್ಲ ಅಂದ್ರೆ ಮಿನಿಮಮ್ ಒಂದ್ ಐವತ್ತು ಸಾಲುಗಳು ಇದ್ದಿರ್ಬೋದು ಇನ್ನು ಮುಂದೆ. ಇನ್ನು ನಾವ್ ಇನ್ನು ಏಳನೇ ಸ್ಥಾನದಲ್ಲಿ ಇದೀವಿ. ಇದಕ್ಕೆ ಒಂದೂವರೆ ತಾಸು ಆದ್ರೆ ಮಿನಿಮಮ್ ಒಂದು ಸಿಕ್ಸ್ ಅವರ್ ಆದ್ರೂ ಬೇಕು ಇವಾಗ ನಾವು ಒಳಗಡೆ ಹೋಗಕ್ಕೆ. ಬನ್ನಿ ಹೋಗೋಣ, ತೋರಿಸ್ತೀನಿ ಎಷ್ಟು ಎಷ್ಟು ತಾಸು ಆಗುತ್ತೆ ಅಂತ ನೋಡೋಣ ಬನ್ನಿ.
ಸೊ ಇವಾಗ ಫೈನಲಿ ಇವಾಗ ಟೈಮ್ ಎಷ್ಟು? ಹನ್ನೊಂದು ಗಂಟೆ, ಎಂಟೂವರೆಗೆ ಬಿಟ್ಟಿರೋದು ಹನ್ನೊಂದು ಗಂಟೆ ಆಗೈತೆ. ಬಟ್ ಇನ್ನೂ ನಾವು ದೇವ್ರ ದರ್ಶನಕ್ಕೆ ಹೋಗಿಲ್ಲ. ಬಟ್ ಇವಾಗ ಅದರದ್ದು ಹಿಂದೆಗಡೆ ಫುಲ್ಲು ರೌಂಡ್ ಹಾಕಿ ಹೋಗ್ಬೇಕನ್ನೋ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಇನ್ನು ಇಲ್ಲಿ ಇಲ್ಲೂ ಕೂಡ ಸಾಲಾಗೈತೆ. ಇಲ್ಲಾಗಿದ್ರೆ ಒಂದೇ ಸಾಲು, ಅಲ್ಲಾಗಿದ್ರೆ ನೂರಾರು ಸಾಲುಗಳಿದ್ವು ಆ ಕಡೆ. ಬಟ್ ಇವಾಗ ಇಲ್ಲಿ ಒಂದೇ ಸಾಲು ಗುಂಟ ಗೇಟ್ ಆಫ್ ಮಾಡ್ತಾ ಇರ್ತಾರೆ. ಯಾಕೆ ಲೇಟ್ ಆಗುತ್ತೆ ಅಂದಿದ್ರೆ ಒಂದ್ ಸ್ವಲ್ಪ ಜನ ಮಾತ್ರ ಬಿಡೋದು, ಮತ್ತೆ ಮತ್ತೆ ಗೇಟ್ ಆಫ್ ಮಾಡೋದು, ಮತ್ತೆ ಒಂದ್ ಸ್ವಲ್ಪ ಜನ ಬಿಡೋದು, ಮತ್ತೆ ಗೇಟ್ ಆಫ್ ಮಾಡೋದು. ಅದ್ರ ಸಲುವಾಗಿ ಈ ತರ ಲೇಟ್ ಆಗಿ ಅಲ್ಲೇ ಕೂತ್ಕೊಳ್ಳೋದು, ಅಲ್ಲೇ ಮಲ್ಕೊಳ್ಳೋದು ಮಾಡ್ತಾರೆ. ಯಾಕಂದ್ರೆ ಅಷ್ಟು ಜನ ಬಿಟ್ಟಿದ್ರೂ ಪ್ರಾಬ್ಲಮ್ ಅಲ್ವಾ, ಅದ್ರ ಸಲುವಾಗಿ. ಇವಾಗ ನಾವೆಲ್ಲ ಮೂರ್ ಗೇಟ್ ದಾಟಿದ್ವಿ. ಇವಾಗ ಮತ್ತೆ ಇನ್ನು ಎಷ್ಟು ಗೇಟ್ ದಾಟ್ಬೇಕು ಗೊತ್ತಿಲ್ಲ. ಇವಾಗ ಇನ್ನು ಇಲ್ಲಿದ್ವಿ. ಸೊ ಬನ್ನಿ ನೋಡೋಣ, ಹೋಗೋಣ ಇನ್ನು ಮುಂದೆ. ಇವಾಗ ಇನ್ನು ಒಳಗಡೆ ಹೋಗ್ಬೇಕು, ಇಲ್ಲಿ ಬಿಟ್ಟವ್ರೆ, ಓಡ್ತಾ ಇದ್ವಿ. ಅಲ್ಲಿ ಸೇವೆ ಪ್ರಸಾದ ಎಲ್ಲ ತಗೋಬೇಕು. ಇಲ್ಲಿ ಒಳಗಡೆ ಇರೋದು ಈ ತರ ಐತೆ. ಇದು ಫುಲ್ ನೇಚರ್ ಈ ಕಡೆ ಎಲ್ಲ. ಸೊ ಎಲ್ಲಾ ಕಡೆ ಫುಲ್ ಕ್ಯಾಮರಾ. ಸೊ ಇವಾಗ ಇದು ಎಲ್ಲ ಹೋಗುತ್ತೆ ಅಂತ ಗೊತ್ತಿಲ್ಲ ಇವಾಗ. ಸೊ ಇನ್ನು ಇವಾಗ ಇನ್ನು ಹೋಗ್ತಾ ಇದ್ವಿ. ಮೇಲ್ಗಡೆ ನೋಡಿದರೆ ಎಲ್ಲೋ ಮೈಸೂರು ಅರಮನೆಯಲ್ಲೇ ಪ್ಯಾರಿಸ್ ಆ ತರ ಬಂದು ಏನೋ ಫೀಲ್ ಆಗ್ತೈತೆ, ಒಳ್ಳೆ ಒಂಥರ ಫೀಲ್ ಆಗ್ತೈತೆ. ಎಲ್ಲ ಇವಾಗ ಇಷ್ಟ ಇಷ್ಟೊಂದ್ ಜನ ಕೂತವ್ರೆ, ಯಾಕೆ ಅಂತ ಗೊತ್ತಿಲ್ಲ, ಒಳಗಡೆ ಕೂತ್ಕೊಂಡವ್ರೆ. ಬಟ್ ನಾವಿನ್ನು ಇನ್ನೂ ಹೋಗ್ತಾ ಇದ್ವಿ ಈ ಕಡೆಯಿಂದ, ನೋಡೋಣ ಬನ್ನಿ. ಸೊ ಇವಾಗ ಇಲ್ಲಿ ಹಾಲಲ್ಲಿ ಎಲ್ಲ ಕೂರ್ಸವ್ರೆ. ಇಲ್ಲಿ ಇವಾಗ ಎರಡೂವರೆ ತಾಸು ಇಲ್ಲೇ ವೇಟ್ ಮಾಡ್ಬೇಕಂತೆ. ಇಲ್ಲಿ ಇಷ್ಟು ಜನ ಎಲ್ಲ ಕೂತ್ಕೊಂಡವ್ರು ನೋಡಿ. ಸೊ ಇವಾಗ ಎರಡೂವರೆ ತಾಸಲ್ಲೇ ಎರಡು ತಾಸು ನಮ್ಗೆ ಒಳಗಡೆ ಬಿಡಲ್ಲ, ಇಲ್ಲೇ ಕೂತ್ಕೋಬೇಕು ನಾವ್. ಇವಾಗ ಕಟ್ಟಾಕಿದಂಗೆ, ಇಲ್ಲೇ ಜೈಲಲ್ಲಿ ಕಟ್ಟಾಕಿದಂಗೆ ಇವಾಗ ನಮ್ಮನ್ನು. ಸೊ ಇವಾಗ ಇಲ್ಲಿ ಹಾಲಲ್ಲಿ ತಂದು ಕೂಡ್ಸವ್ರೆ. ಬಟ್ ಇಲ್ಲಿ ಒಮ್ಮೆ ನಾಲ್ಕ್ ತಾಸು ಇಲ್ಲೇ ವೇಟ್ ಮಾಡ್ಬೇಕು, ಅದಾದ್ಮೇಲೆನೆ ನಮ್ಗೆ ಬಿಡೋದು, ಅಲ್ಲಿವರೆಗೂ ಬಿಡೋದಿಲ್ಲ. ನಾಲ್ಕ್ ತಾಸು ವೇಟ್ ಮಾಡೋದು. ಇವಾಗ ಇಲ್ಲಿ ಫೈವ್ ಎಲ್ಲ ಫೈವ್ ಅವರ್ಸ್ ಒಳಗಡೆ ವೇಟ್ ಮಾಡ್ಬೇಕು ಅಂತಂದ್ರು. ಬಟ್ ಇವಾಗ ಯಾರು ದರ್ಶನ ತಗೊಳಲ್ಲ ಅಂತ ಎಲ್ರು ರಿಟರ್ನ್ ಹೋಗ್ತಾರೆ. ಇವಾಗ ದರ್ಶನ ತಗೊಳಕ್ ಇಷ್ಟು ಜನ ಬಂದಿರೋದು, ಯಾರು ಇಲ್ಲಿ ಒಳಗಡೆ ದರ್ಶನ ತಗೊಳಲ್ಲ. ಯಾಕೆಂದ್ರೆ ಇಷ್ಟೊಂದು ವೇಟ್ ಮಾಡಿದ್ರೆ ಮತ್ತೆ ಯಾರ್ ಯಾರು ಕೂಡ ಇಲ್ಲಿ ಒಳಗಡೆ ಕೂತ್ಕೋತಾರೆ ಹೇಳಿ ನೀವು? ಐದ್ ಅವರ್ಸ್ ಆಯ್ತು, ಯಾರು ಕೂತ್ಕೋತಾರೆ ಒಳಗಡೆ? ಅದ್ರ ಸಲುವಾಗಿ ಎಲ್ರು ಎಕ್ಸಿಟ್ ಆಗಿ ಹೋಗ್ತಾವ್ರೆ, ಹೊರಗಡೆ ಬಿಡಿ ಅಂತ ಹೋಗ್ತಾವ್ರೆ. ಇವಾಗ ಎಲ್ರು ಹೊರಗಡೆ ಎದ್ದು ಹೋಗ್ತಾವ್ರೆ ಇವಾಗ. ಸೊ ಗೈಸ್, ಒಳಗಡೆ ಕೂತಿದ್ವಿ, ಹನ್ನೊಂದು ಗಂಟೆ ಕೂತಿದ್ವಿ. ಬಟ್ ಇನ್ನು ನಮ್ಗೆ ಹೊರಗಡೆ ಬಿಡುದೇ ಮೂರುವರೆ ಅಂತೆ. ಬಟ್ ಇನ್ನು ಅದನ್ನು ಕನ್ಫರ್ಮ್ ಆಗಿಲ್ಲ, ಮೂರುವರೆಗೆ ಹೊರಗಡೆ ಬಿಡ್ತಾವ್ರೋ ಇಲ್ಲ ಅಂತ ಅದನ್ನು ಕನ್ಫರ್ಮ್ ಆಗಿಲ್ಲ. ಯಾಕಂದ್ರೆ room number one two three four five six seven eight nine ವರೆಗೂ ಐತೆ. ಇವಾಗ ಒನ್ ಟೂ ಒಂದೊಂದ್ ಅವರ್ ಆದ ತಕ್ಷಣ ಒಂದೊಂದ್ ರೂಮ್ ಬಿಡ್ತಾವ್ರೆ. ಬಟ್ ಇನ್ನು ಎಷ್ಟು ಗಂಟೆ ಇರುತ್ತೆ ಅಂತ ಕನ್ಫರ್ಮ್ ಆಗಿ ಅವ್ರು ಹೇಳ್ತಾ ಇಲ್ಲ, ಯಾರು ಹೇಳ್ತಾ ಇಲ್ಲ. ಬಟ್ ಈ ತರ ಆಗಿದ್ರೆ ಜನರಿಗೆ ತುಂಬಾ ಪ್ರಾಬ್ಲಮ್ ಆಗ್ತೈತೆ. ಯಾಕೆಂದ್ರೆ ಎಷ್ಟೋ ಜನ ಬಂದು ಹೋಗ್ತವ್ರೆ, ರಿಟರ್ನ್ ಹೋಗ್ತವ್ರೆ, ದೇವ್ರ ದರ್ಶನ ತಗೋದಂಗೆ ಎಷ್ಟೋ ಜನ ಎದ್ದು ಹೊರಗಡೆ ಹೋಗ್ತವ್ರೆ. ಬಟ್ ಈ ತರ ಇವಾಗ ಸ್ಪೆಷಲ್ ದುಡ್ಡು ಕೊಟ್ಟಿದ್ರೆ ಮಾತ್ರ ದರ್ಶನ ಕೊಡ್ತವ್ರೆ ಬೇಗ, ಇಲ್ಲಾಂದ್ರೆ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಾವು ದರ್ಶನ ತಗೊಳ್ಬೇಕು, ನಮ್ಗೆ ಇಲ್ಲೇ ಕೂಡಿಸ್ತವ್ರೆ. ಎಷ್ಟೋ ತ್ರೀ ಮೂರ್ ಅವರ್ಸ್ ಆಯ್ತು ಇನ್ನೂ ಕೂತೀವಿ, ಇನ್ನೂ ಟೂ ಅವರ್ಸ್ ಕೂತ್ಕೋಬೇಕು, ಇನ್ನು ಐದ್ ಅವರ್ ಕೂತ್ಕೋಬೇಕು ನಾವ್ ಇಲ್ಲಿ ದರ್ಶನ ಮಾಡಕ್ಕೆ. ಐದೈದು ಅವರ್ ಇಲ್ಲೇ ಒಂದೇ ಜಾಗದಲ್ಲಿ ಕೂತ್ಕೊಂಡಿದ್ರೆ ನಮ್ಗೆ ಹಿಂಗೆ ಮತ್ತೆ ಮುಂದೆ ದರ್ಶನ ಅದನ್ನು ಕನ್ಫರ್ಮ್ ಆಗಿ ಕೊಡ್ತಾ ಇಲ್ಲ ಅವರು ಟೈಮಿಂಗ್ಸ್. ಸೊ ಒಳಗಡೆ ಇಲ್ಲಿ ಬಿಸ್ನೆಸ್ ಒಳಗಡೆನೆ ಹಾಕೊಂಡವ್ರೆ, ಅಂಗಡಿನೂ ಇಲ್ಲೇ ಒಳಗಡೆ ಹಾಲಲ್ಲೇ ಹಾಕೊಂಡವ್ರೆ. ಇಲ್ಲಿ ನಾಲ್ಕ್ ನಾಲ್ಕು ಅವರ್ ಐದೈದು ಅವರ್ ಒಳಗಡೆ ಕೂಡಿಸ್ಕೊಂಡಿದ್ರೆ ಇಲ್ಲೇ ಮತ್ತೆ ಹೊಟ್ಟೆ ಅದನ್ನು ಬಿಸ್ನೆಸ್ ಬಿಡಿ ಬಟ್ ಈ ತರ ಈ ತರ ದೇವ ಯಾವ ಯಾವ ದೇವಸ್ಥಾನ ಈ ತರ ಒಂದು ಎಲ್ಲೂ ಫೆಸಿಲಿಟಿ ಈ ತರ ಇಲ್ಲ. ಬಟ್ ಇಲ್ಲ ಅಂದ್ರೂ ತುಂಬಾ ಕಷ್ಟ ಆಗ್ತೈತೆ ಎಲ್ರಿಗೂ, ಜನರಿಗೆ ಪ್ರಾಬ್ಲಮ್ ಆಗ್ತೈತೆ. ಸೊ ನೋಡೋಣ ಇನ್ನು ಎಷ್ಟು ಗಂಟೆ ಹೊರಗಡೆ ಬಿಡ್ತಾರೆ ಅಂತ ನೋಡೋಣ. ಸೊ ಇವಾಗ ಹನ್ನೊಂದು ಗಂಟೆ ಬಂದಿದ್ವಿ ಒಳಗಡೆ. ಇವಾಗ ಒಂದಾಗ ಹನ್ನೆರಡು ನಿಮಿಷ ಆಗೈತೆ. ನಮ್ ಟೈಮ್ ಕೊಟ್ಟಿರೋದು ಮೂರುವರೆಗೆ, ಬಟ್ ಮೂರುವರೆಗೆ ಬಿಡ್ತವ್ರೋ ಇಲ್ಲೋ ಗೊತ್ತಿಲ್ಲ, ನೋಡೋಣ. ಇವಾಗ ಹೊರಗಡೆ ಬಿಟ್ಟವ್ರೆ. ಇವಾಗ ಎರಡು ಗಂಟೆ ಆಗೈತೆ ಇವಾಗ. ಯಾಕೆಂದ್ರೆ ಪಬ್ಲಿಕ್ ಕೇಳ್ತಾ ಇರ್ಲಿಲ್ಲ, ತುಂಬಾ ಅಂದ್ರೆ ತುಂಬಾ ಗಲಾಟೆ ಮಾಡ್ತಿದಾರೆ. ಸಲುವಾಗಿ ಎರಡು ಗಂಟೆ ಬಿಟ್ಟವ್ರೆ. ಸೊ ಇವಾಗ ಹೋಗ್ತಾ ಇದ್ವಿ. ಸೊ ಅಂದ್ರೂ ತುಂಬಾ ಲೇಟ್ ಮಾಡಿ ಬಿಟ್ಟಿದ್ರು. ಐದೈದು ಅವರು ನಾವು ದರ್ಶನ ಮಾಡಕ್ಕೆ ನಿಂತ್ಕೊಂಡಿದ್ರೆ ಹೆಂಗೆ ಅಂತ. ಸೊ ಬನ್ನಿ ಇವಾಗ ಹೋಗ್ತೀನಿ, ಎದುರುಗಡೆ ತೋರಿಸ್ತೀನಿ. ಇನ್ನು ಇನ್ನು ಎಲ್ಲೆಲ್ಲಿ ಕೂತ್ ಕೂಡ ಕೂಡ ಹಾಕ್ತವ್ರೋ ನಮ್ಮನ್ನ ಗೊತ್ತಿಲ್ಲ. ಸೊ ಅಲ್ಲೂ ಅಷ್ಟೊಂದ್ ಜನ. ಇನ್ನು ನಾವಿನ್ನು ಇಲ್ಲಿಂದ ಇಷ್ಟೊಂದು ಫುಲ್ ಇನ್ನು ಇಲ್ಲೂ ಕ್ಯೂ ಹತ್ಕೊಂಡು ನಿಂತಿದ್ದೀವಿ. ಸೊ ಇಲ್ಲಿ ಇನ್ನೂ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಒನ್ ಅವರ್ ಆಗ್ಬೋದು, ಟೂ ಅವರ್ ಆಗ್ಬೋದು. ಇನ್ನು ಅಲ್ಲಿ ಇನ್ನು ದುಡ್ಡು ಕೊಟ್ಟವ್ರು ಇನ್ನು ಅಲ್ಲೇ ಲೈನ್ ಹಾಕವ್ರೆ. ನಾವಿನ್ನೂ ದುಡ್ಡು ಕೊಟ್ಟಿಲ್ಲ, ಇನ್ನು ನಾವು ಇನ್ನು ಇಲ್ಲೇ ನಿಂತ್ಕೊಂಡಿದ್ವಿ. ಸೊ ಇವರೆಲ್ಲ ಇನ್ನು ತುಂಬಾ ಜನ ಇಲ್ಲೆಲ್ಲ ನಿಂತ್ಕೊಂಡವ್ರು ನೋಡಿ, ಇವರೆಲ್ಲ ಹೆವಿ ಜನ ನಿಂತ್ಕೊಂಡವ್ರೆ. ಅಲ್ಲೆಲ್ಲ ಮುಂದ್ಗಡೆನೂ ಹೋಗ್ತಾ ಇರೋರು. ಇನ್ನು ನಾವು ಇಲ್ಲಿಂದ ಒಂದ್ ನಾಲ್ಕು ಲೈನ್ ದಾಟ್ಬಿಟ್ಟು ಅಲ್ಲಿಗೆ ಹೋಗ್ಬೇಕು ನಾವಿನ್ನು. ಸೊ ಕಾಣ್ತೈತಲ್ಲ ಎಷ್ಟು ಫುಲ್ಲು ಕ್ಯೂ ಇನ್ನು. ಸೊ ನೋಡೋಣ ಬನ್ನಿ. ನಾವು ಇನ್ನು ದೇವಸ್ಥಾನ ಹಿಂದ್ಗಡೆ ಇದ್ವಿ, ಇನ್ನು ಎದುರುಗಡೆ ಹೋಗ್ಬೇಕಿದ್ದು ದೇವಸ್ಥಾನ ಇಲ್ಲಿ ಕಾಣ್ತಾ ಇರೋದು, ಇದು ದೇವಸ್ಥಾನ ಒಳಗಡೆ ಇರೋದು. ಸೊ ನಾವ್ ಇವಾಗ ಇರೋದು ಇನ್ನು ಹೊರಗಡೆ ಇದ್ವಿ, ಇನ್ನು ಬ್ಯಾಕ್ ಅದ್ರ ಹಿಂದ್ಗಡೆ ಇದ್ವಿ. ಸೊ ಇನ್ನು ಒಳಗಡೆ ಹೋಗ್ಬೇಕು ಬನ್ನಿ. ಅಲ್ಲಿಂದ ಇಲ್ಲಿವರೆಗೂ ದೇವಸ್ಥಾನ ಬ್ಯಾಕ್ ಸೈಡ್ ಬಂದಿದ್ವಿ ಇವಾಗ. ಸೊ ಈ ಕಡೆ ಎಲ್ಲ ಇರೋದು ದುಡ್ಡು ಕೊಟ್ಟು ಬಂದಿರೋದು ಟೂ ಹಂಡ್ರೆಡು ತ್ರೀ ಹಂಡ್ರೆಡು. ಅವ್ರಿಗೆ ನಮಗೂ ಒನ್ ಅವರ್ ಡಿಸ್ಟೆಂಟ್ ಅಷ್ಟೇ ಇರೋದು. ನಾವು ಫ್ರೀಯಾಗಿ ಬಂದಿರೋರು ದುಡ್ಡು ಕೊಟ್ಟು ಬಂದಿರೋ ಒಂದು ಒನ್ ಅವರ್ ಅಷ್ಟೇ ಬೇಗ ಬಂದಿರ್ಬೋದು. ಜಸ್ಟ್ ಅದು ಬಿಟ್ರೆ ಮತ್ತೇನು ಇಲ್ಲ. ಅವ್ರನ್ನು ಕೂಡಾಕಿದ್ರಂತೆ ಇನ್ನೊಂದು ಟೂ ತ್ರೀ ಅವರ್ಸು ನಮ್ಮನ್ನು ಕೂಡಾಕಿದ್ರಲ್ಲ. ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ. ನೋಡ್ತೀನಿ, ಟ್ರೈ ಮಾಡ್ತೀನಿ ವಿಡಿಯೋ ಮಾಡಕ್ಕೆ. ಅಲೋ ಇದ್ರೆ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಸೊ ಓಕೆ ನೋಡೋಣ ಬನ್ನಿ. ಕ್ಯಾಮ್ರಾ ಅಲೋ ಇದ್ರೆ ಮಾತ್ರ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದ್ರೆ ಆಗಲ್ಲ. ಇವಾಗ ದೇವ್ರ ದರ್ಶನ ಮುಗಿಸ್ಕೊಂಡು ಇವಾಗ ಮೂರುವರೆ ಆಗೈತೆ. ಮೂರುವರೆಗೆ ಹೊರಗಡೆ ಬಂದಿರೋದು. ಇವಾಗ ದೇವಸ್ಥಾನ ಎದುರುಗಡೆ ಇರೋದು. ದರ್ಶನ ಎಲ್ಲ ಆಯ್ತು. ಇವಾಗ ಒಳಗಡೆ ಆರಾಮಾಗಿ ದರ್ಶನ ಏನು ಅಷ್ಟೇನು ತಳ್ಳಿಲ್ಲ, ಆರಾಮಾಗಿ ದರ್ಶನ ಮಾಡ್ಕೊಟ್ರು. ಓಕೆ, ಇವಾಗ ತುಂಬಾ ಖುಷಿ ಆಯ್ತು. ಅಷ್ಟು ವೇಟ್ ಮಾಡಿದ್ಕ ನಮ್ಗೆ ದರ್ಶನ ಆದ್ರೂ ಚೆನ್ನಾಗಿ ಸಿಕ್ತಲ್ಲ ಅಂತ ತುಂಬಾ ಖುಷಿ ಆಯ್ತು. ಇಲ್ಲೇ ದೇವಸ್ಥಾನ ಐತೆ ಎದುರುಗಡೆ. ಸೊ ಇದು ದೇವಸ್ಥಾನ ಇಷ್ಟೆಲ್ಲ ಪಬ್ಲಿಕ್ಕು. ಸೊ ಆದ್ರೂ ತುಂಬಾ ಅಂದ್ರೆ ತುಂಬಾ ವೇಟ್ ಮಾಡಿದ್ವಿ. ಎಂಟು ಗಂಟೆಗೆ ಲೈನ್ ಹಚ್ಕೊಂಡ್ಬಿಟ್ಟು ಇವಾಗ ಮೂರುವರೆ ಆಗ್ತೈತೆ. ಮೂರುವರೆ ಹೊರಗಡೆ ಬಂದಿದ್ವಿ ನಾವು. ಅಂದ್ರೆ ಸುಮ್ಮನೆ ನಾ ಒಮ್ಮೆ ಏಳು ಅವರು ದರ್ಶನಕ್ಕೆ ಟೈಮ್ ಕೊಟ್ಟಿದ್ವಿ ಇವತ್ತು ಇಲ್ಲಿ ಅಮ್ಮವರ ಶ್ರೀ ಧರ್ಮಸ್ಥಳ ಕ್ಷೇತ್ರಕ್ಕೆ. So two thousand twenty five ಜನವರಿಯಿಂದ ಅದು ಮತ್ತೆ ನ್ಯೂ ಅಪ್ಡೇಟ್ ಆಗೈತೆ ಅಂತೆ. ಯಾಕೆಂದ್ರೆ ಅವು ಮುಂಚೆ ಏನು ಇರಲಿಲ್ಲ, ಈ ಥರ ಹಾಲಲ್ಲಿ ಹೋಗಿ ಕೂತ್ಕೊಳ್ಳೋದು ಆ ಥರ ಏನು ಇರಲಿಲ್ಲ. ಇವಾಗ ಮಾತ್ರ ಮಾಡಿರೋದು ಆ ಥರ. ಸೊ ಇವಾಗ ನಾಲ್ಕು ತಿಂಗಳಾಯ್ತಂತೆ ಮಾಡೋರೆ. ಓಕೆ, ಬಾಯ್. ಸೊ ದರ್ಶನ ಮುಗಿಸ್ಕೊಂಡು ರೈಟ್ ಸೈಡಿಗೆ ಬಂದಿದ್ರೆ ಹೊರಗಡೆ ಬರೋ ರೈಟ್ ಸೈಡಿಗೆ ಬಂದ್ರೆ ಇಲ್ಲಿ ಅನ್ನದಾಸೋಹ ಇರುತ್ತೆ. ಇಲ್ಲಿಂದ ಹೋಗ್ಬೇಕು ಅನ್ನದಾಸೋಹ ಊಟ ಮಾಡಕ್ಕೆ ಅನ್ನದಾಸೋಹ ಇರುತ್ತೆ, ಅಲ್ಲಿ ಒಳಗಡೆ ಹೋಗ್ಬೇಕು.
ಸೊ ಇವಾಗ ಇಲ್ಲಿ ಊಟ ಮಾಡಕ್ ಬಂದಿರೋದು ನಾವು. ಇವಾಗ ಊಟ ಮಾಡಿ ಹೋಗ್ಬೇಕು, ಪ್ರಸಾದ ತಗೊಳಕ್ ಬಂದಿರೋದು, ಊಟ ಮಾಡಕ್ ಬಂದಿರೋದು. ಇಲ್ಲಿ ಇವಾಗ ಕೂತ್ಕೊಂಡಿದ್ವಿ, ಬರುತ್ತೆ ಪ್ರಸಾದ. ಪ್ರಸಾದ ತಿಂದು ಹೋಗ್ಬೇಕು ಇವಾಗ. ಅನ್ನ ಪ್ರಸಾದ ಮುಗಿಸ್ಕೊಂಡು ಇವಾಗ ಹೊರಗಡೆ ಬರ್ತಾ ಇದ್ವಿ. ಹೊರಗಡೆ ಬಂದಿನಿ. ಸೊ ಅನ್ನ ಪ್ರಸಾದ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆವರೆಗೂ ಇರುತ್ತೆ. ಸಾವಿರಾರು ಜನ ಅನ್ನ ಪ್ರಸಾದ ತಿನ್ಕೊಂಡು ಆರಾಮಾಗಿ ಹೋಗ್ತಾ ಇರ್ತಾರೆ. ಸೊ ಊಟದ ಏನು ತೊಂದರೆ ಇಲ್ಲ. ಸೊ ಊಟ ಅಂತೂ ಚೆನ್ನಾಗಿತ್ತು, ಮಸ್ತಾಗಿತ್ತು ದೇವಸ್ಥಾನದಲ್ಲಿ ಊಟ. ಸೊ ನೀವು ಬನ್ನಿ ಎಲ್ಲ, ಒಂದ್ ಸ್ವಲ್ಪ ಐದು ಅವರ್ ಲೇಟ್ ಆದ್ರೂ ಪರವಾಗಿಲ್ಲ, ಒಳ್ಳೆ ದರ್ಶನ ಮುಗಿಸ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಫೈನಲಿ ನಾವು ಹೊರಗಡೆ ಬಂದಿದ್ವಿ ನೋಡಿ. ಬೆಳಗ್ಗೆ ಹೋಗಿದ್ವಲ್ಲ ಇಲ್ಲಿಂದನೇ ದರ್ಶನ ತಗೊಳಕ್ಕೆ. ಸೊ ಫೈನಲಿ ಹೋಗಿ ಇಲ್ಲಿಂದನೇ ಹೊರಗಡೆ ಬಂದಿದ್ವಿ. ಸೊ ಇವಾಗ ಬೆಳಗ್ಗೆ ಬ್ಯಾಗಿಗೆ ಇಲ್ಲೇ ಹೋಗಿದ್ವಿ, ಸೇಫ್ಟಿ ಆಗಿತ್ತು ಬ್ಯಾಗ್ ಎಲ್ಲ, ತುಂಬಾ ಅಂದ್ರೆ ತುಂಬಾ ಸೇಫ್ಟಿ ಆಗಿತ್ತು. ಇವಾಗ ಶೂ ಚಪ್ಪಲಿ ಒಂದು ತೊಗೊಂಡ್ಬಿಟ್ಟು ಮತ್ತೆ ಹೊರಗಡೆ ಬಂದು ತೋರಿಸ್ತೀನಿ. ಸೊ ಇಲ್ಲಿ ಏನಪ್ಪಾ ಅಂದಿದ್ರೆ ರತ್ನಗಿರಿ ಬಾಹುಬಲಿ ಬೆಟ್ಟ ಐತೆ. ಸೊ ನೋಡ್ಬಿಟ್ಟೆ ಆ ಕಡೆ ಮುಂದ್ಗಡೆ ಹೋಗೋಣ. ಸೊ ಇಲ್ಲಿಂದ ನೋಡ್ಕೊಂಡ್ಬಿಟ್ಟು ಆಮೇಲೆ ಹೋಗೋಣ ಮೇಲೆ. ರತ್ನಗಿರಿ ಬಾಹುಬಲಿ ಬೆಟ್ಟ ಇದೆ ಇಲ್ಲಿರೋದು. ಸೊ ಇವಾಗ ರತ್ನಗಿರಿ ಬಾಹುಬಲಿ ಬೆಟ್ಟಕ್ಕೆ ಹೋಗ್ತಾ ಇದ್ವಿ. ತುಂಬಾ ಜನ ಇದು, ಅಷ್ಟೊಂದು ಜನನ ಇಲ್ಲಿ ಬರೋದೇ ಇಲ್ಲ. ನಾವು ಹೋಗ್ತಾ ಇದ್ವಿ ನೋಡೋಣ ಈ ಪ್ಲೇಸ್. ನೀವು ಬನ್ನಿ, ಯಾಕೆಂದ್ರೆ ಇಲ್ಲೇ ಬರುವಾನೆ ಬೋರ್ಡ್ ಹಾಕಿಂದೈತೆ ಇಲ್ಲಿ ಆಲ್ರೆಡಿ. ಬರಲೇಬೇಕು ನೀವು ಬಾಹುಬಲಿ ಬೆಟ್ಟಕ್ಕೆ ಹೋಗ್ಬೇಕಂದ್ರೆ. ಬನ್ನಿ ಮೇಲ್ಗಡೆ ಹೋಗಿ ತೋರಿಸ್ತೀನಿ. ಸೊ ಇಲ್ಲಿ ಒಂದ್ ಸ್ವಲ್ಪ ಬೆಟ್ಟ ಹತ್ಬೇಕು. ಬೆಟ್ಟ ಅಂದ್ರೆ ಮೆಟ್ಲುಗಳು ಹತ್ಬೇಕು. ಈ ತರ ಮೆಟ್ಲುಗಳು ಎಷ್ಟೈತೋ ಗೊತ್ತಿಲ್ಲ ಮೆಟ್ಲು. ಸೊ ನಾನು ಒಂದ್ ಸ್ವಲ್ಪ ಹತ್ತಿದ್ದೆ. ಮೆಟ್ಲುಗಳು ಹತ್ತಿದ್ರೆ ಮಾತ್ರ ಮೇಲ್ಗಡೆ ಬಾಹುಬಲಿ ಬೆಟ್ಟ ನೋಡೋಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಇಲ್ಲ. ಅರ್ಧಕ್ಕೆ ಏರ್ಬಿಟ್ಟು ಆಮೇಲೆ ಹೋಗ್ತೀನಿ ಅಂದ್ರೆ ಚೆನ್ನಾಗಿ ಕಾಣಲ್ಲ. ಸೊ ಬನ್ನಿ, ನಾನು ಹತ್ತಿದ್ದೀನಿ, ನೀವು ಹತ್ತಿ ಮೇಲ್ಗಡೆ ಹೋಗಿ ತೋರಿಸ್ತೀನಿ ಬನ್ನಿ. ಸೊ ಈಗ ಮೆಟ್ಲತ್ತಿ ಬಂದಿದ್ವಿ ಇಲ್ಲೇ. ಸೊ ಇಲ್ಲಿ ಎದುರುಗಡೆ ಕಾಣ್ತೈತಲ್ಲ ಬಾಹುಬಲಿ ಬೆಟ್ಟ. ಸೊ ಇವಾಗಿದೆ ಬಾಹುಬಲಿ ಬೆಟ್ಟ. ಸೊ ಹತ್ರ ಹೋಗ್ಬಿಟ್ಟು ತೋರಿಸ್ತೀನಿ ಬನ್ನಿ. ಪಾದರಕ್ಷೆಗಳನ್ನು ಕೆಳಗೆ ಪ್ರವೇಶಿಸಿ ಅಂತೆ ಪಾದರಕ್ಷೆಗಳನ್ನು ಇಲ್ಲೇ ಬಿಟ್ಬಿಟ್ಟು ಬಾಹುಬಲಿ ಬೆಟ್ಟಕ್ಕೆ ಹೋಗೋಣ. ಸೊ ಇಲ್ಲಿ ರತ್ನವರ್ಮ ಹೆಗ್ಡೆಯವರ ಸ್ಟ್ಯಾಚು ಇಲ್ಲಿ, ಅದರ ಎದುರುಗಡೆನೇ ಇರೋದು ಸೊ ಬಾಹುಬಲಿ ಸ್ಟ್ಯಾಚು. ಬನ್ನಿ ಬಾಹುಬಲಿ ಸ್ಟ್ಯಾಚು ಹತ್ರ ಹೋಗೋಣ ಬನ್ನಿ. ಸೊ ಒಳಗಡೆ ಪಾದರಕ್ಷೆ ಪ್ರವೇಶ ಎಲ್ಲ ಇವಾಗ ಫಸ್ಟ್ ಎಂಟ್ರೆನ್ಸ್ ಇತ್ತಲ್ಲ ಅಲ್ಲೇ ಬಿಟ್ಬಿಟ್ಟು ಬನ್ನಿ. ಇಲ್ಲಿ ಇವಾಗ ಹೇಳದ್ನಲ್ಲ ಅಲ್ಲಿ ಬೋರ್ಡ್ ಹಾಕಿದ್ರು, ಅದು ನೋಡ್ಬಿಟ್ಟು ಅಲ್ಲೇ ಇಕ್ಬಿಟ್ಟು ಬನ್ನಿ. ಸೊ ಇಲ್ಲಿರೋದು ಇವಾಗ ಬಾಹುಬಲಿ ಸ್ಟ್ಯಾಚು. ಸೊ ಮತ್ತೊಂದು ಬಾಹುಬಲಿ ಸ್ಟ್ಯಾಚು ಐತೆ ದುರ್ಗದಲ್ಲಿ ಇರೋದು ಇನ್ನೊಂದು ಬಾಹುಬಲಿ ಸ್ಟ್ಯಾಚು. ಸೊ ಇದು ಇರೋದು ಇವಾಗ ಧರ್ಮಸ್ಥಳದಲ್ಲಿರೋದು ಧರ್ಮಸ್ಥಳ ಮಂಜುನಾಥ ಶ್ರೀ ಸ್ವಾಮಿ ದೇವಾಲಯ. ಬರುವಾಗನೇ ಎಂಟ್ರೆನ್ಸ್ ಅಲ್ಲೇ ಹಾಕೋರೆ. ಇಲ್ಲಿ ನೋಡಿ ಬೋರ್ಡ್ ಬೋರ್ಡ್ ಐತೆ, ಬೋರ್ಡ್ ನೋಡ್ಬಿಟ್ಟು ಬನ್ನಿ. ಇಲ್ಲೇ ಎದುರುಗಡೆ ಇರೋದು ಸ್ಟ್ಯಾಚು. ಸೊ ಇಲ್ಲೆಲ್ಲ ಅವ್ರದ್ದು ಸ್ಟ್ಯಾಚು ಎಲ್ಲ ಫೋಟೋಗಳು ಇಲ್ಲೆಲ್ಲೇ ಇರೋದು. ಸೊ ಇದಕ್ಕೆ ಹಾಲಲ್ಲೇ ಅಭಿಷೇಕ ಮಾಡ್ತಾರಂತೆ ಯಾವಾಗಲೂ. ಸೊ ಇದನ್ನು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ಇವೆಲ್ಲ ಇವಾಗ ರೀಸೆಂಟ್ ಆಗಿರೋದು. ಮೇಲ್ಗಡೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿರೋದು. ಸೊ ಇವಾಗ ಅಲ್ಲಿ ಹೋಗೋಣ ಬನ್ನಿ. ಸೊ ಇವಾಗ ಮೇಲೆ ಹೋಗ್ತಾ ಇದ್ದೀನಿ, ಬನ್ನಿ ತೋರಿಸ್ತೀನಿ ಮೇಲೆ. ಸೊ ಇವಾಗ ಮೇಲೆ ಹೋಗ್ತಾ ಇದ್ದೀನಿ. ಸ್ವಚ್ಛತೆಯನ್ನು ಕಾಪಾಡಿ ಇಲ್ಲೂ ಕೂಡ. ಆನೆ ಮೇಲೆ ಹತ್ತಬಾರ್ದು ಯಾರು, ಆನೆ ಮೇಲೆ ಯಾರು ಹತ್ತಬೇಡಿ ಅಂತ ಹಾಕೋವ್ರೆ, ಅಂದ್ರೂ ಇಲ್ಲ ಹತ್ತವನೆ, ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ಇಲ್ಲೇ ಬಂದಿದ್ದೀವಿ ಬಾಹುಬಲಿ ಬೆಟ್ಟ ಮೇಲೇನೆ ಸ್ಟ್ಯಾಚು ಹತ್ರ ಬಂದಿದ್ದೀವಿ. ಇವಾಗ ನೋಡ್ತಾ ಇದ್ರಲ್ಲ ಸ್ಟ್ಯಾಚು, ದೊಡ್ಡದ ದೊಡ್ಡದೇ ಇರೋದು ಸ್ಟ್ಯಾಚು, ಚಿಕ್ಕದೇನಿಲ್ಲ. ನೋಡೋಕ್ ನೋಡ್ಬೋದು ಆರಾಮಾಗಿ, ಒಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು ಇದು. ಸೊ ಇದೆ ನೋಡಿ ಬಾಹುಬಲಿ ಸ್ಟ್ಯಾಚು. ಸೊ ಇವಾಗ ಫೈನಲಿ ಬಾಹುಬಲಿ ಸ್ಟ್ಯಾಚು ಹತ್ರ ಮೇಲ್ಗಡೆ ಬಂದಿದ್ವಿ ಇವಾಗ. ಸೊ ಬಾಹುಬಲಿ ಸ್ಟ್ಯಾಚು ನೋಡಿದ್ರಲ್ಲ, ಇನ್ನೊಂದಿರೋದು ಶ್ರವಣ ಬೆಳಗೊಳದಲ್ಲಿ, ಇದಿರೋದು ಇಲ್ಲೇ ನಮ್ಮ ಧರ್ಮಸ್ಥಳದಲ್ಲಿರೋದು. ಬನ್ನಿ, ಅಲ್ಲಿ ಹೋಗೋಕ್ಕಾಗಿಲ್ಲ ಅಂದ್ರೆ ಎಲ್ಲಾದ್ರೂ ಬರ್ತಿರಲ್ಲ, ಇದಾದ್ರೂ ಒಂದು ಪ್ಲೇಸ್ ನೋಡ್ಬಿಟ್ಟು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು ಇದು, ಕವರ್ ಮಾಡ್ಕೊಂಡು ಹೋಗ್ಬೋದು ಇಲ್ಲಿಂದ. ಸೊ ಓಕೆ, ಸೊ ಫೈನಲಿ ಇವಾಗ ಹೊರಗಡೆ ಬಂದೆ ಧರ್ಮಸ್ಥಳ ದೇವಸ್ಥಾನ ಮಂಜುನಾಥ ಶ್ರೀ ದೇವಸ್ಥಾನದಿಂದ ಹೊರಗಡೆ ಬಂದೆ ದರ್ಶನ ಪಡ್ಕೊಂಡು. ಸೊ ಎಲ್ಲ ದರ್ಶನ ದರ್ಶನ ಎಲ್ಲ ಚೆನ್ನಾಗಾಯ್ತು, ನಿಮಗೂ ಒಳ್ಳೇದಾಗ್ಲಿ ನನಗೂ ಒಳ್ಳೇದಾಗ್ಲಿ ಅಂತ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡು ಬಂದೀನಿ. ಸೊ ನನ್ನ ಕನಸು ಬೇಗ ನನ್ಸಾಗ್ಲಿ ಅಂತ ಅದು ಕೂಡ ಬೇಡ್ಕೊಂಡು ಬಂದೀವಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಮಾತು ಹೇಳೋಕ್ಕೇನಪ್ಪ ಅಂದರೆ, ಎಲ್ಲರೂ ಬನ್ನಿ, ಒಂದು ಸ್ವಲ್ಪ ಎಂಟು ದಿವ್ಸಕ್ಕೆ ಒಂದ್ಸಲ ಆದರೂ ಈ ಥರ ನಾವು ಇವತ್ತು ವೇಟ್ ಮಾಡಿದ್ವಲ್ಲ ಆ ಥರ ವೇಟ್ ಮಾಡೋಕ್ಕಾಗಿ ಆಗತ್ತೆ ಅಂತ. ಎಂಟು ದಿವ್ಸಕ್ಕೆ ಒಂದ್ಸಲ ಮಾತ್ರ ಆ ಥರ ಅಂತೆ. ಡೈಲಿ ಬಂದಿದ್ರೆ ಅಷ್ಟೊಂದು ಪಬ್ಲಿಕ್ ಇರಲ್ಲ, ಇಲ್ಲ ಏನಾದರೂ ಇದ್ದರೆ ಮಾತ್ರ ಈ ಥರ ಪಬ್ಲಿಕ್ ಇರೋದಂತ ಕೇಳಿದೆ ಅದನ್ನು. ಸೊ ಅದ್ರ ಸಲ ಒಂದು ಫೋರ್ ಮಂತ್ ಆಯ್ತು ಅದು ಸ್ಟಾರ್ಟ್ ಆಗಿಬಿಟ್ಟು ಈ ಥರ ಹಾಲಲ್ಲಿ ಕುಂಡ್ರಿಸೋದು ಈ ಥರ ಜನವರಿಯಿಂದ ಸ್ಟಾರ್ಟ್ ಆಗಿರೋದು. ಯಾಕೆಂದರೆ ಫುಲ್ಲು ಧರ್ಮಸ್ಥಳ ಎಲ್ಲ ಮತ್ತೆ ಹೊಸ ಹೊಸ ಮತ್ತೆ ರೂಮ್ಗಳು ಮಾಡವ್ರೆ, ಹಾಲ್ಗಳು ಮಾಡವ್ರೆ. ಸೊ ಲೈನು ಮತ್ತೆ ಹಿಂದ್ಗಡೆ ಡೈರೆಕ್ಟ್ ಹೋಗ್ತಿದ್ರು, ಒಂದು ಹದಿನೈದು ನಿಮಿಷ ದರ್ಶನ ಆಗ್ತಿತ್ತು. ಇವಾಗ ಆ ಥರ ಅಲ್ಲ, ಇವಾಗ ಒಂದು ಸ್ವಲ್ಪ ಲಾಂಗ್ ಹೋಗ್ಬಿಟ್ಟು ಅದನ್ನು ಮಾಡೋರು. ಸೊ ಕರ್ನಾಟಕದಲ್ಲೇ ಅತಿ ಹೆಚ್ಚು ಜನಸಾಗರ ಬರೋದಂದ್ರೆ ಶ್ರೀ ಮಂಜುನಾಥ ಸ್ವಾಮಿ ಧರ್ಮಸ್ಥಳಕ್ಕೆ ಮಾತ್ರ. ಅಷ್ಟೊಂದು ನಂಬಿಕೆ ಐತೆ ಈ ದೇವರು, ಅಷ್ಟೊಂದು ಕೇಳ್ಕೊಂಡ್ರೆ ಬೇಗ ಇದು ಮಾಡ್ತಾರೆ, ಮತ್ತು ಹಾಗೆ ಕೇಳ್ಕೊಂಡಿರೋ ವರನ ಬೇಗ ನನ್ಸು ಮಾಡ್ತಾರಂತೆ. ಮತ್ತು ಹಾಗೆ ಆರೋಗ್ಯಕ್ಕೆ ಏನೇ ಪ್ರಾಬ್ಲಮ್ ಇದ್ದಿದ್ರು ಬೇಗ ಇಲ್ಲಿ ಬಂದು ನದಿಯಲ್ಲಿ ಸ್ನಾನ ಮಾಡಿದರೆ ಬೇಗ ಎಲ್ಲ ಹೋಗುತ್ತೆ ಅಂತೆ. ಆರೋಗ್ಯಕ್ಕೆ ಏನೇ ಹಾನಿ ಹಾನಿಕರ ಇದ್ರೂ ಬೇಗ ಎಲ್ಲ ಇದಾಗುತ್ತೆ ಅಂತೆ, ಎಲ್ರಿಗೂ ಚೆನ್ನಾಗುತ್ತೆ ಅಂತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all.